Hi hello ಸ್ನೇಹಿತರೆ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲ ಥರದ ಚರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ಎಣ್ಣೆ ತೋರಿಸ್ತೀನಿ ಸ್ನೇಹಿತರೆ. ಇದು ಒಣ ಚರ್ಮ, ಹಸಿ ಚರ್ಮ, ಈ ಮಳೆಗಾಲಕ್ಕೆ, ಬೇಸಿಗೆಗಾಲಕ್ಕೆ ಎಲ್ಲ ಥರದಕ್ಕೂ ಸಲ್ಲುತ್ತೆ. ಯಾವುದೇ ಬಗೆಯ ಸಮಸ್ಯೆಗಳಿದ್ದರೂ ಚರ್ಮಕ್ಕೆ ಅದು ಇದನ್ನು ಅಪ್ಲೈ ಮಾಡಿದರೆ ನಿಮಗೆ ಖಂಡಿತ ವಾಸಿಯಾಗುತ್ತೆ ಸ್ನೇಹಿತರೆ. 100% ವಾಸಿಯಾಗುತ್ತೆ ಅಂತ ಹೇಳ್ತೀನಿ. ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬ ಜನ ಕೆಲವರು ನೋಡ್ಕೊಂಡು ಮನೇಲಿ ಮಾಡ್ಕೊಂಡಿದ್ದಾರೆ, ಕೆಲವರಿಗೆ ಮತ್ತೊಮ್ಮೆ ತೋರಿಸಿ ಅಂತ ಹೇಳಿದ್ದಾರೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ. ಈಗ ಒಂದು ಯಾವುದೇ ಥರದ್ದು ಬಾಣಲಿ ನೀವು ಇಟ್ಕೊಳ್ಳಿ, ಮನೇಲಿ ಯೂಸ್ ಮಾಡೋ ಅಂಥದ್ದು. ನಾನೀಗ 2 ಬಾಣಲಿಲೂ ಎಣ್ಣೆ ಮಾಡಿದ್ದೀನಿ ಅಂತೇಳಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಈಗಿದ ಗಾಣದಿಂದ ತಯಾರಿಸಿದಂಥ ಎಣ್ಣೆ, ಅದು ಮಾತ್ರ ಮುಖ್ಯವಾಗಿರೋದು ಬೇಕು. ಕೊಬ್ಬರಿ ಎಣ್ಣೆ ಇದೆಯಲ್ಲ, ಶುದ್ಧವಾದ ಕೊಬ್ಬರಿ ಎಣ್ಣೆ ಬೇಕು. ಗಾಣದಲ್ಲಿ ಕೊಬ್ಬರಿ ಕೊಟ್ಟು ಗಾಣದಿಂದ ಮಾಡ್ಕೊಂಡು ಬಂದಿರೋಂಥ ಎಣ್ಣೆ ಇದು. ಅದು ಎಣ್ಣೆ ಮುಖ್ಯವಾಗಿರೋವಂಥ ಒಂದು ಅಂಶ, ಇದನ್ನು ನೀವು ಗಮನಿಸಬೇಕು. ಈ ಎಣ್ಣೆ ಈಗ ನಾನು ಹೆಚ್ಚು ಕಡಿಮೆ 3/4 ಲೀಟ್ರಷ್ಟು ಹಾಕಿದ್ದೀನಿ. ಅದನ್ನು ಕುದಿಯೋಕ್ಕಿಟ್ಟಿದ್ದೀನಿ. ಈಗ ತಾನೇ ಇಟ್ಟಿರೋದು. ಅದಕ್ಕೆ ನಾನು ಏನೇನು ಸೊಪ್ಪು ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಕ್ರಮೇಣ ನೀವು ನೋಡ್ಕೊಳ್ಳಿ, ಇದ್ದಂಥವ್ರು ಮಾಡ್ಕೊಳ್ಳಿ, ಇಲ್ಲದಿದ್ದರೆ ನನಗೆ ತಿಳಿಸಿ, ನಾನು ಕೂಡ ಮಾಡಿಕೊಡ್ತೀನಿ. ಇದನ್ನು ನಾನು ಲಿಂಕಲ್ಲಿ ಇದನ್ನು ಹಾಕಿರ್ತೀನಿ, ನಂಬರ್ ಕೊಟ್ಟಿರ್ತೀನಿ. ಈಗ ನೋಡಿ, ಇದನ್ನು ನಾನು ಈಗ ಒಂದೊಂದೇ ಎಲೆ ಹಾಕ್ತಾಯಿದ್ದೀನಿ. ಇದು ಸೀತಾಫಲದ ಎಲೆ. ಮೊದಲು ಹಾಕಿದ್ದು ಸೀತಾಫಲ ಅಥವಾ ರಾಮಫಲ ಆದರೂ ಆಗ್ಬೋದು, ಅಥವಾ ಸೀತಾಫಲ ಆದರೂ ಆಗ್ಬೋದು. ಸೀತಾಫಲದ ಎಲೆ ಹಾಕಿದ್ದೀನಿ ಫಸ್ಟು. ಈಗ ಇದು ಪಾರಿಜಾತದ ಎಲೆ, ಪಾರಿಜಾತ ಎಲೆಯನ್ನು ಹೂ ನೋಡಿರ್ತೀರ, ಆ ಪಾರಿಜಾತದ ಎಲೆ ಹಾಕಿದ್ದೀನಿ. ಅಲ್ಲಿಗೆ ಪಾರಿಜಾತದ ಎಲೆ 7 ಎಲೆ ತಂದು ಹಾಕಬೇಕು. ಈಗ ಕರಿ ತುಳಸಿ, ಅಥವಾ ನೀವು ಕರಿ ತುಳಸಿ ಆದರೂ ಹಾಕ್ಬೋದು, ಬಿಳಿ ತುಳಸಿನಾರು ಹಾಕ್ಬೋದು. ಈಗ ಒಂದು ಅಮೃತ ಬಳ್ಳಿ, ಇಂಪಾರ್ಟೆಂಟಾಗಿ ಅಮೃತ ಬಳ್ಳಿ, ಅಮೃತ ಬಳ್ಳಿ ಸೊಪ್ಪು, ಅದು ಕೂಡ 5 ಸೊಪ್ಪು. ಆಮೇಲೆ ಆಡ್ಸೋಗೆ ಸೊಪ್ಪು, ಆಡ್ಸೋಗೆ ಎಲೆ ನೋಡಿರ್ತೀರ ಅನಿಸುತ್ತೆ, ನೋಡಿದರೆ ನೋಡ್ಕೊಳ್ಳಿ. ಆಡ್ಸೋಗೆ ಎಲೆ, ಆಡ್ಸೋಗೆ ಎಲೆ ಎಲ್ಲ ಹೀಗೆ ಕ್ಲೀನ್ ಮಾಡಿಟ್ಕೊಂಡು ಎಲ್ಲ ಒಂದೊಂದೇ ಸೊಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಕಣಗಿಲೆ ಎಲೆ, ಕಣಗಿಲೆ ಎಲೆ ಎಲ್ಲ ಪೀಸ್ ಪೀಸ್ ಮಾಡಿ ಎಲ್ಲ ಇದೇ ಥರನೇ ಹಾಕಬೇಕು. ಕೆಲವೊಂದು ಸೊಪ್ಪುಗಳು ನೋಡಿಕೊಂಡು ಹುಷಾರಾಗಿ ಹಾರುತ್ತೆ ಚಟ ಚಟ ಅಂತ, ಅದಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದು ವಿಷಮಧಾರೆ ಎಲೆ, ವಿಷಮಧಾರೆ ಎಲೆ ಕೂಡ ಕೆಲವರು ವಿಷಮಧಾರೆ ಎಲೆ ಅಂದರೆ ಯಾವುದು ಅಂತ ಕೇಳಿದ್ದೀರ, ವಿಷಮಧಾರೆ ಎಲೆ ನೋಡ್ಕೊಳ್ಳಿ. ಇದು ನೆಲನೆಲ್ಲಿ ಗಿಡ, ನೆಲನೆಲ್ಲಿ ಸೊಪ್ಪು. ಈಗ ಆಯ್ತಲ್ಲ, ನೆಲನೆಲ್ಲಿ ಸೊಪ್ಪು ಹಾಕಿದರೆ 8 ಬಗೆಯ ಇದು. ಆಮೇಲೆ ಚೆಂಡು ಹೂವು, ಅಲ್ಲಿಗೆ 9 ಬಗೆಯ ಸೊಪ್ಪು, ಚೆಂಡು ಹೂವಿನ ಎಲೆ ಎಲ್ಲ ಅಲ್ಲಿಗೆ ಸೇರ್ತಾ ಅಲ್ಲಿ 9 ಬಗೆಯ ಎಲೆಗಳನ್ನು ಹಾಕಿ ನವಶಕ್ತಿ ತೈಲ ಅಂತ ನಾನು ಮಾಡ್ತೀನಿ. ಕೆಲವೊಂದು ಇದನ್ನು ಎಷ್ಟು ಸ್ಟ್ರಾಂಗಾಗಿರುತ್ತೆ ಎಣ್ಣೆ ಅಂದರೆ ಅಷ್ಟು ಸ್ಟ್ರಾಂಗಾಗಿರುತ್ತೆ. ತುಂಬಾ ಡೌನಲ್ಲಿಟ್ಟು ಚೆನ್ನಾಗಿ ಕುದಿಸ್ಬೇಕಿದು. ಚೆನ್ನಾಗಿ ಕರ್ರಗಾಗೋ ಹಾಗೆ ಅದನ್ನು ಎಲೆ ಸಾರ ಎಲ್ಲ ಇಳಿಯೋ ಹಾಗೆ ಚೆನ್ನಾಗಿ ಕುದಿಸ್ಬೇಕು. ಇದನ್ನು ನನಗೆ ಅಕಸ್ಮಾತ್ ಸೊಪ್ಪು ಸಿಕ್ಕಿದರೆ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ನಾನು ಫೋನ್ ನಂಬರ್ ಹಾಕಿರ್ತೀನಿ, ಕೊಡಿ. ನಾನು ಅಡ್ವಾನ್ಸಾಗಿ ಮೊದಲೇ ಹೇಳಿದರೆ ನಾನು ಮಾಡಿ ಕಳಿಸ್ತೀನಿ ಬೇಕಾದರೆ. ಈ ಸೊಪ್ಪು ತುಂಬ ಜನನೇ ಮಾಡ್ಕೊಂಡಿದ್ದಾರೆ, ಗೊತ್ತಿದ್ದವರು, ಹಳ್ಳಿ ಬಳೆ ಸಿಕ್ಕಿದವರು, ಇಲ್ಲದಿದ್ದವರು ಫೋನ್ ಮಾಡಿ ಹೇಳಿದರೆ ನಾನು ಕೊರಿಯರ್ ಮಾಡ್ತೀನಿ ಸ್ನೇಹಿತರೆ. ಎಣ್ಣೆ ಕೂಡ ಅದನ್ನು ಮಾಡಿ ನಿಮಗೆ ಕೊರಿಯರ್ ಮಾಡ್ತೀನಿ, ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಈ ಥರ ಡೌನಲ್ಲಿ ಇಟ್ಟು ಚೆನ್ನಾಗಿ ಅದರ ಸಾರ ಎಲ್ಲ ಇಳಿಯೋ ಹಾಗೆ ಕುದಿಸ್ಬೇಕು. ಪೂರಾ ಮೇಲೆ ಎತ್ತರಿಸ್ಬಾರ್ದು, ಯಾಕೆಂದರೆ ಹೊಗೆ ಬಂದ್ಬಿಡುತ್ತೆ ಜೋರಾಗಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಆಮೇಲೆ ಸೊಪ್ಪುಗಳೆಲ್ಲ ಜೋರು ಎಲ್ಲ ಹೊಗೆ ಬಂದ್ಬಿಡುತ್ತೆ. ನೋಡಿ, ಈಗಾಗಲೇ ಹೊಗೆ ಬರೋಕ್ಕೆ ಶುರುವಾಯಿತು, ಎಲ್ಲವೂ ಇದಾಯಿತು. ಹುಷಾರಾಗಿ ಡೌನ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದಕ್ಕೂ ಸಾರ ಎಲ್ಲ ಕುದಿಯೋ ಹಾಗೆ ಅದಕ್ಕೆ ಇಳಿಯೋ ಹಾಗೆ ಎಣ್ಣೆ ಇಳಿಯೋ ಹಾಗೆ ಚೆನ್ನಾಗಿ ಕುದಿಸ್ಬೇಕು ಚೆನ್ನಾಗಿ. ಇದನ್ನು ನೀವು ಯಾವುದೇ ಕಜ್ಜಿ, ತುರಿ, ಆಮೇಲೆ ರಿಂಗ್, ಇದು ಹುಳುಕಜ್ಜಿ, ಕೆರೆದ್ರೆ ಇದು ಪುಡಿ ಪುಡಿಯಾಗಿ ಬೀಳೋ ಅಂಥದ್ದಾಗಲಿ, ಸೋರಿಯಾಸಸ್ಸಿಗೆ ಕೂಡ ಹಚ್ಬೋದು ಇದನ್ನು. ಆಮೇಲೆ ಹುಣ್ಣು, ಎಲ್ಲ ಥರದ ನೀವು ಚರ್ಮಕ್ಕೆ ಸಂಬಂಧಪಟ್ಟದ್ದು ಯಾವುದೇ ಆಗಲಿ, ಅದನ್ನು ಪ್ರತಿಯೊಂದು ಇಂಥದ್ದೇ ಇಂಥದ್ದೇ ಅಂತಲ್ಲ, ಎಲ್ಲದು ನೋಡಿ ಕಲರ್ ಬಂದಿದೆ ನೋಡಿ, ಅದನ್ನು ಹುಳು ಕುದ್ದು ಕುದ್ದು ಇದನ್ನು ಈಗ ನೀವು ಹೇಗಾಗಿದೆ ಅಂದರೆ, ಇದನ್ನು ನಾವು ಕುದಿಸಿದೀವಲ್ಲ, ಇದನ್ನು ನಾವು ಈಗಲೇ ತೆಗೆಯೋ ಹಾಗಿಲ್ಲ, ಈಗಲೇ ನಾವು ಅದನ್ನು ಸೋಸೋಕ್ಕೆ ಬರಲ್ಲ. ಇದನ್ನು ನಾವು 24 ಗಂಟೆ ಟೈಮು ಮುಚ್ಚಿ ಇಟ್ಬಿಡಬೇಕು. ಹಾಗೆ ಇವತ್ತು ಇಟ್ಟರೆ ಮತ್ತು ನಾಳೆ ಅಷ್ಟೊತ್ತಿಗೆ ಮುಚ್ಚಿ ಇಟ್ಬಿಡೋ, ರಾತ್ರಿ ಎಲ್ಲ ಇಟ್ಬಿಡಬೇಕು. ಇಟ್ಟು ಮರುದಿವಸ ಆಮೇಲೆ ತೆಗಿಬೇಕು. ಅಲ್ಲಿವರೆಗೆ ಅದು ಅಲ್ಲೇ ಇರಬೇಕು, ಅದು ಹಾಗೆ ಇಡಬೇಕದು ಹಾಗೆ. ಆಮೇಲೆ ತೆಗೆದವಾಗ ಆ ಎಣ್ಣೆ ಈಗ ತೆಗಿತಿದ್ದೀನಿ. ತೆಗೆದವಾಗ ಹೇಗಾಗಿದೆ ಅಂದರೆ ಗಟ್ಟಿಯಾಗಿರುತ್ತೆ. ಅಂದರೆ ಎಣ್ಣೆ ಸ್ವಲ್ಪ ಎಲ್ಲ ಹಾರ್ಕೊಂಡು ನೋಡಿ ಗಟ್ಟಿಯಾಗಿರುತ್ತೆ, ಅದು ದಪ್ಪ ಆಗಿರುತ್ತೆ ಎಣ್ಣೆ. ಅದನ್ನು ಈಗ ನಾವು ಸೋಸೋಕ್ಕಾಗಲ್ಲ, ಯಾಕೆಂದರೆ ಎಲೆಗೆಲ್ಲ ಅಂಟ್ಕೊಂಬಿಟ್ಟು ಬರಲ್ಲ, ಫುಲ್ ಗಟ್ಟಿಯಾಗಿ ದಪ್ಪ ಆಗಿರುತ್ತೆ ಒಂದು ಸ್ವಲ್ಪ. ಹಾಗಾಗಿ ಇದನ್ನು ಒಂಚೂರೇ ಚೂರು ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡಿದ್ರೆ ಅದನ್ನು ಸೋಸಲಿಕ್ಕೆ ಲೂಸ್ ಆದಂಗೆ ಆಗುತ್ತೆ ಎಣ್ಣೆ.
ನೀವು ಇದನ್ನು ಅಪ್ಲೈ ಮಾಡೋದು ಕೂಡ ಹೇಗೆ ಅಂತ ನಾನು ಹೇಳ್ತೀನಿ. ಅದು ಚರ್ಮಕ್ಕೆ ಹೇಗೆ ಅಪ್ಲೈ ಮಾಡ್ಕೋಬೇಕು, ಹೇಗೆ ಅದನ್ನು ಹೇಗೆ ಇದು ಮಾಡಬೇಕು, ಆಮೇಲೆ ಆಹಾರದಲ್ಲಿ ಹೇಗೆ ನಿಯಮಿತವಾಗಿ ಹೇಗೆ ಕಂಟ್ರೋಲ್ ಮಾಡಬೇಕು ಅದೆಲ್ಲ ಹೇಳ್ತೀನಿ. ಆವಾಗ ನಿಮಗೆ ಚರ್ಮದ ಸಮಸ್ಯೆ ನೋಡಿ, ಈಗ ಬಿಸಿ ಮಾಡ್ಕೊಂಬಂದಿದ್ದೀನಿ, ತೆಳ್ಳಗಾಗಿದೆ ನೋಡಿ, ಈಗ ಲೂಸ್ ಆಯಿತು ನೋಡಿ, ಎಣ್ಣೆ ಫುಲ್ ತೆಳುವಾಯಿತು. ಈಗ ಇದನ್ನು ಸೋಸ್ಕೊಳ್ಳೋಣ. ಇದನ್ನು ಹೇಗೆ ಕಂಟ್ರೋಲ್ ಮಾಡಿಕೊಂಡು ಆಹಾರದಲ್ಲಿ ಕಂಟ್ರೋಲ್ ಮಾಡ್ಕೊಂಡು ನೀವು ಹಚ್ಚಿದ್ರಿ ಅಂದರೆ ಎಣ್ಣೆ ಚರ್ಮದ ಸಮಸ್ಯೆ ನಿಮಗೆ ಯಾವುದೇ ಥರದಿದ್ದರೂ ಕೆರೆತಾಗಿ, ಕೆಲವರಿಗೆಲ್ಲ ಈ ಸೊಂಟದ ಹತ್ರ, ಆಮೇಲೆ ಮೈ ಕೈ ಎಲ್ಲ ಕಡೆಯೂ ಕೆರೆದು ಕೆರೆದು ಗಾಯ ಆಗಿರುತ್ತೆ, ಇಲ್ಲ ಹೊಟ್ಟು ಬಂದಿರುತ್ತೆ, ಹೊಟ್ಟು ಬಿದ್ದಿರುತ್ತೆ, ಇಲ್ಲ ಹುಳುಕಡ್ಡಿ ಆಗಿರುತ್ತೆ, ಯಾವುದೇ ಥರದ್ದು ಒಂದು ಬಂದಿರುತ್ತೆ. ಬೆವರಿಗೋಸ್ಕರ ಬಿಸಿಲಿಂದ ಬಂದವರು ಬೆವರಿಗೋಸ್ಕರ ಆಗಿರುವಂಥ ಚರ್ಮ ಸಮಸ್ಯೆ ಆಗಲಿ ಅಥವಾ ಅವರಿಗೆ ಯಾವುದೇ ಥರದ ಒಂದು ಸಮಸ್ಯೆ ಆಗಲಿ, ಇದರಿಂದ ನೀವು ಅದನ್ನು ಅಪ್ಲೈ ಮಾಡಿದ್ರೆ ಹೋಗುತ್ತೆ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಮಲ್ ಬಟ್ಟೆ ಒಳಗಡೆ ಹಾಕಿ ಹಿಂಡಿದ್ರಿ ಅಂದರೆ ಅದಷ್ಟು ಬರುತ್ತೆ. ಇದು ಸೊಪ್ಪು ಕೂಡ ಯೂಸ್ ಮಾಡ್ಬೋದು. ಈಗ ಸೊಪ್ಪು ತರ್ತರಿ ಇದೆಯಲ್ವ, ಇದನ್ನು ನೋಡಿ ಈ ಥರ ಹಿಂಡಿಬಿಟ್ಟು ನಮಗೆಲ್ಲರೂ ಒಂದು ಇದು ಕಾಲ ಹತ್ರ ಕೈ ಹತ್ರ ಏನಾದರೂ ಸ್ವಲ್ಪ ಸಿಪ್ಪೆ ಬರೋ ಥರ ಒಂದು ಇದಾಗಿದ್ದರೆ, ಕೆರೆತ ಆಗಿದ್ದರೆ ಇದನ್ನು ನಾವು ಈ ಥರ ಹಾಕಿ ಆ ಸೊಪ್ಪು ಪುಡಿ ಪುಡಿ ಮಾಡಿಕೊಂಡು ಆ ಥರ ಹಚ್ಚಿದರೆ ಅದರಲ್ಲಿ ಹತ್ತಿರೋ ಎಣ್ಣೆ ಆಮೇಲೆ ಆ ಪುಡಿ ಇದೆಲ್ಲ ಪೂರ ಉಪಯೋಗಕ್ಕೆ ಬರುತ್ತೆ. ಆವಾಗ ಪುಡಿ ಉದುರೋಗುತ್ತೆ, ಆಮೇಲೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಅಷ್ಟು ಅಂದರೆ ಅಷ್ಟು ಕೇರ್ಫುಲ್ಲಾಗಿ ಅಷ್ಟು ಕೂಡ ಒಂದು ಚೂರು ಕೂಡ ಎಣ್ಣೆ ವೇಸ್ಟ್ ಮಾಡಬಾರ್ದು ಅಂತ ಅನಿಸುತ್ತೆ ಅದು. ಅಷ್ಟು ಸ್ಟ್ರಾಂಗ್ ಆಗಿರೋಂಥ ಒಳ್ಳೆಯ ಎಣ್ಣೆ. ಈಗ ಎಣ್ಣೆ ಆಗಿದೆ, ಈಗೆಲ್ಲ ಪೂರ ಸೋಸ್ಕೊಂಡ್ವಾ. ಸೋಸ್ಕೊಂಡಾದಮೇಲೆ ನಾವೀಗ ಅಪ್ಲೈ ಮಾಡೋದು ಹೇಗೆ, ಹಚ್ಚೋದು ಹೇಗೆ ಅಂದವಾಗ, ರಾತ್ರಿ ಮಲಗುವಾಗ ಆಗಲಿ ಅಥವಾ ಮನೆಯಲ್ಲೇ ಇದ್ದವರಾದರೆ ಅದನ್ನು ನೀವು ಎಷ್ಟು ಹಚ್ಚಬೇಕು, ಗಾಯ ಎಷ್ಟಿದೆ ಅಥವಾ ಅದು ಹಚ್ಚೋದು ಈ ಭಾಗ ಎಷ್ಟಿದೆ ಅಂತ ನೋಡಿಕೊಂಡು ಅದನ್ನು ಸ್ವಲ್ಪ ಎಣ್ಣೆ ತಕ್ಕೊಂಡು ಅದಕ್ಕೆ ಅರಿಶಿನ ಪುಡಿ ಒಂದು ಸ್ವಲ್ಪ, ಒಳ್ಳೆ ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕಿ ಬೆರೆಸ್ಕೊಂಡು ನೀವು ಇದು ಹಚ್ತಾ ಬಂದರೆ ಆವಾಗ ವಾಸಿಯಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆದರೆ ಮಾಡ್ಕೊಳ್ಳಿ, ನಾನು ನಂಬರ್ ಕೊಟ್ಟಿರ್ತೀನಿ. ಓಕೆ, thank you, bye ಸ್ನೇಹಿತರೆ. ಓಕೆ, ನಮಸ್ತೆ.